ಮೊನ್ನೆ ಒಂದು ಹೇಳಿಕೆ ನೋಡಿದೆ, ಮೇರು ನಟ ಅಂತ kamalhaasan ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅವ್ರು ಯಾವ ಲೆಕ್ಕದಲ್ಲಿ ಹೇಳಿಕೆ ಕೊಟ್ಟರೋ ಗೊತ್ತಾಗ್ಲಿಲ್ಲ. ಮತ್ತು ನಮ್ಮ ಸ್ನೇಹಿತರು ಹೇಳ್ತಿದ್ರು, ಅವ್ರು ಮೊದಲು ಇದೇ ತರ ಹೇಳಿಕೆ ಕೊಟ್ಟಿದ್ರು, ಅವಾಗ ನಮ್ಗೆ ಅರ್ಥ ಆಗಿದ್ದಿಲ್ಲ, ಈಗ ಚೆನ್ನಾಗಿ ಅರ್ಥ ಆಗಿದೆ ಅಂತ ಹೇಳ್ತಿದ್ರು. ಅವರು ತಮಿಳಿಂದ ಕನ್ನಡ ಹುಟ್ಟಿದ್ದು, ಕನ್ನಡ ಭಾಷೆ ಹುಟ್ಟಿದ್ದು ತಮಿಳು ಭಾಷೆಯಿಂದ ಅಂತ ಹೇಳಿದ್ರು. ಮೋಸ್ಟ್ಲಿ ವಿಜಯ್ ಅವ್ರಿಗೆ ಎಷ್ಟು ಏಜ್ ಎಷ್ಟಿರ್ಬೋದು kamalhaasan ಅವ್ರಿಗೆ?
62.
65. 70 ಏನೋ ನಾನು ಇದರ ಚೆಕ್ ಮಾಡಿ 70 ಇಯರ್ಸ್ ಅಂತ ಬಂತು. ಪಾಪ ಏಜ್ ಆಗಿದೆ, ಒಳ್ಳೆ ಡಾಕ್ಟರ್ ಹತ್ರ ಹೋಗ್ದಂದ್ರೆ ನಾವೆಲ್ಲ ಕನ್ನಡಿಗರು ಸೇರಿ ಅವ್ರಿಗೆ ಪಟ್ಟಿ ಎತ್ತು ಹಾಸ್ಪಿಟಲ್ ಖರ್ಚು ಏನ್ ಬರ್ತಾ ಕೊಡಂತ ಕೆಲಸವನ್ನು ಮಾಡ್ತೀವಿ. ತಾವು ಒಳ್ಳೆ ನಟರಿದ್ರಿ, ನಟನೆ ಮಾಡ್ರಿ. ಅದು ಬಿಟ್ಟು ಭಾಷೆ ಬಗ್ಗೆ ಮಾತಾಡಕ್ ಬರಬೇಡ್ರಿ. ಭಾಷೆ ಬಗ್ಗೆ ಮಾತಾಡ್ಬೇಕ ತಿಳ್ಕೊಂಡ್ ಮಾತಾಡ್ರಿ. ನಿಮ್ಮ ತಮಿಳು ಭಾಷೆ ಹುಟ್ಟಕ್ಕಿಂತ 300 ವರ್ಷ ಹಿಂದೆ ನಮ್ಮ ಕನ್ನಡ ಭಾಷೆ ಹುಟ್ಟಿದೆ. ಪುರಾವೆಗಳಿದಾವೆ, ಸಾಕ್ಷಿಗಳಿದಾವೆ. ಏನ್ ಬೇಕಾ ಬರ್ರಿ, ನೀವು ಲೈವ್ ಅಲ್ಲಿ ಬರ್ತೀರಾ, ಎಲ್ಲಿ ಬರ್ತೀರಾ ಹೇಳ್ರಿ, ಡಿಬೇಟ್ ಮಾಡೋಣ, ಚರ್ಚೆ ಮಾಡೋಣ. ಅದು ಬಿಟ್ಟು ಸುಮ್ಮನೆ ಶಿವಣ್ಣವರಲ್ಲಿ ಬಂದಿದ್ದಾರೆ ಅಂತೇಳಿ ದೊಡ್ಡವರಿಗೆ ಹೊಗಳಿ ನೀವು ಈ ತರ ಭಾಷೆ ಬಗ್ಗೆ, ನಮ್ಮ ತಾಯಿ ಬಗ್ಗೆ ಅವಮಾನ ಮಾಡಕ್ ನಾವ್ ಯಾರು ಸಹಿಸಕ್ ರೆಡಿ ಇಲ್ಲ. ಇನ್ಮೇಲೆ ಮಾತಾಡಂತ ಸಂದರ್ಭ ಎಚ್ಚರಿಕೆಯನ್ನು ಮಾತಾಡ್ರಿ. ಮಾತಾಡೋ ನಿಮ್ದೇನು ತಪ್ಪಿಲ್ಲ, ನಮ್ ಕನ್ನಡಿಗರೇ ನಾವು ಆತರ, ನಮ್ದೆಲ್ಲ ಧಾರಾಳ ಮನ್ಸು, ದೊಡ್ಡ ಹೃದಯ, ಯಾರೇನ್ ಮಾತಾಡಿದ್ರು ಬಿಟ್ಟು ಬಿಡ್ತೀವಿ. ಹಂಗೆ ಇದನ್ನು ತಿಳಿದ್ರೆ ನಿಮ್ಮ ಬುದ್ಧಿ ಕಲ್ಸಂತ ಕೆಲಸ ಎಲ್ಲ ಕನ್ನಡಿಗರು ಸೇರಿ ಮಾಡೇ ಮಾಡ್ತೀವಿ. ಹುಷಾರಿಂದ ಹೇಳಿಕೆ ಕೊಡಂತ ಕೆಲಸವನ್ನು ಮಾಡ್ರಿ. ನಿಮ್ಮ ನಟನೆ ಬಗ್ಗೆ ನಮಗ್ ಖುಷಿ ಇದೆ, ನಿಮ್ಮ ಹಿರಿತನ ಬಗ್ಗೆನೂ ಖುಷಿ ಇದೆ. ಬಟ್ ನೀವು ಮೊನ್ನೆ ಕೊಟ್ಟಂತ ಹೇಳಿಕೆ ತಕ್ಷಣ ಹಿಂಪಡಿಲಿಲ್ಲ ಅಂತಂದ್ರೆ ಎಲ್ಲ ಕನ್ನಡಿಗರು ಸೇರಿ ನೀವು ಬುದ್ಧಿ ಕಲ್ಸಂತ ಕೆಲಸ ಮಾಡ್ತೀವಿ. ದಯವಿಟ್ಟು ಈಗಾರ ಎಚ್ಚೆತ್ಕೊಳ್ರಿ ಅಂತೇಳಿ kamalhaasan ಅವ್ರಿಗೆ ಕಿವಿ ಮಾತು ಹೇಳಕ್ ಇಚ್ಛೆ ಪಡ್ತೀನಿ.
ಕ್ಷಮೆ ಕೇಳಲ್ಲ ಅಂತ ಹೇಳಿದ್ರು ಸರ್ ನಿನ್ನೆ ಒಂದು ಇಂಟರ್ವ್ಯೂಲ್ಲಿ. ಕ್ಷಮೆ ಕೇಳಲ್ಲ ನಾನು, ಯಾಕೆ ಕ್ಷಮೆ ಕೇಳಬೇಕು, ನಾನು ಹೇಳಿದ್ರೆ ತಪ್ಪಿಲ್ಲ ಅಂತ ಅರ್ಥದಲ್ಲಿ ಹೇಳಿದ್ದಾರೆ.
ನಾವ್ ಹೇಳ್ತೀವಿ, ನಾವು ಬಹಳ ಬುದ್ಧಿವಂತರಂತ ಅವ್ರಿಗೆ ತಿಳಿದೀವಿ. ನಾನು ಬುದ್ಧಿವಂತ ಅಲ್ಲ, ನನ್ನಂತ ದೊಡ್ಡ ಮೂರ್ಖ ಯಾರು ಇಲ್ಲ ಅಂತ ಅವ್ರು ಹೇಳ್ತಾರಂದ್ರೆ ನಾವ್ ಅದಕ್ಕೇನ್ ಹೇಳೋದಂಗಿಲ್ಲ. ನಾವೇನೋ ಅವ್ರು ಒಳ್ಳೆ ಬುದ್ಧಿವಂತರಂತ ತಿಳಿದಿದ್ವಿ. ಅವ್ರಿಗೂ ಅನ್ನ ಹಾಕಿರೋದು ಕನ್ನಡ ಭಾಷೆ, ಅವ್ರಿಗೂ ಅನ್ನ ಹಾಕಿರೋದು ನಮ್ಮ ಪ್ರೊಡ್ಯೂಸರ್ಗಳು, ನಮ್ಮ ಫಿಲಿಮ್ಗಳಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಏನೋ ನಾವಂತ ಒಂದು ಬುದ್ಧಿ ಮಾತು ಹೇಳಿದ್ವಿ. ನಾನ್ ಕೇಳಂಗಿಲ್ಲ ಅಂತ ಎಡವಟ್ಟು ಉತ್ತರ ಕೊಟ್ಟು ಅದು ಕನ್ನಡ ಜನತೆ ಏನ್ ಉತ್ತರ ಕಲ್ಸೋಕು ಕಲಿಸ್ತಾರೆ. ಅವ್ನ ಪಿಕ್ಚರ್ಗಳು ಯಾವ ತರ ಬಾಯ್ಕಟ್ ಮಾಡೋಕು ಮಾಡ್ತಾರೆ. ಮನೆಗೆ ಹೋಗಂತ ಕೆಲಸ ಮಾಡ್ತಾನೆ, ಅವಾಗ ಗೊತ್ತಾಗ್ತಾರೆ ಅವರಿಗೆ ಕನ್ನಡ ಅಂದ್ರೇನು, ಕನ್ನಡ ತಾಯಿ ಮಕ್ಕಳು ಅಂದ್ರೇನು, ಕನ್ನಡ ಅಂಬೆ ಶಕ್ತಿ ಏನಂತ ಅವತ್ತು ಗೊತ್ತಾಗ್ತದೆ.
ಇತ್ತೀಚೆಗೆ ರಾಜಕೀಯ ಕೂಡ ಬಂದಿರೋಂಥ ಪಕ್ಷಗಟ್ಟೆ ಓಡಾಡೋದು ತಮಿಳುನಾಡು ಎಲ್ಲ ಕೂಡ. ಬಟ್ ಆ ಹಿನ್ನೆಲೆ ಏನಾದ್ರು ಹೇಳಿಕೆ ಕೊಡ್ತೀರಾ ಹೇಗೆ ಅನ್ಸುತ್ತೆ ನಿಮ್ಗೆ?
ನೋಡ್ರಿ, ಯಾವ ರಾಷ್ಟ್ರ ಈಗ ನಾವೇನ್ ತಮಿಳಿಗೆ ಯಾವತ್ತರ ಹೇಳಿಸಿ ಮಾತಾಡಿದಿವ? ನಾವೇನಾರ ತಮಿಳ್ ಭಾಷೆಗೆ ಏನಾರ ಇದೆ, ನಾವು ಅಷ್ಟೇ ತಮಿಳ್ ಭಾಷೆ ಗೌರವ ಕೊಟ್ಟು ಮಾತಾಡ್ತೀವಿ. ಇವರು ಏನೋ ಒಂದು ರಾಜಕೀಯ ಬರಂಗಿತ್ತಂದ್ರೆ, ಅಂದ್ರೆ ತಮಿಳ್ ಭಾಷೆ ಅದನ್ನ ಮೇಲೆ ಕನ್ನಡ ಕೆಳಗಂದ್ರೆ ಅಷ್ಟೇ ಏನ್ ರಾಜಕೀಯಕ್ಕೆ ಬರ್ತಾರೆ. ರಾಜಕೀಯ ಬರಬೇಕಾದ್ರೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡ್ ಬರ್ಬೇಕು ಹೊರತಾಗಿ ಎಲ್ಲಾ ಮುಗಿದ್ಮೇಲೆ ರಿಟೈರ್ಮೆಂಟ್ ರಾಜಕೀಯಕ್ಕೆ ಬರೋದಲ್ಲ. ಒಂದೇನೋ ಬರ್ಬೇಕು ಅಂತಂದಾಗ ಒಂದು ಉದ್ದೇಶ ಇರಬೇಕು, ಸಮಾಜ ಸೇವೆ ಇದು ಇರಬೇಕು, ಅವಾಗ ರಾಜಕೀಯ ಬಂದ್ರೆ ಒಳ್ಳೇದಾಗ್ತದೆ. ಈ ತರ ಸ್ಟೇಟ್ಮೆಂಟ್ಗಳಿಂದ ರಾಜಕೀಯ ಬರ್ತಾರಂದ್ರೆ ಜನರೇನ್ ದಡ್ರಲ್ಲ, ಅವ್ರಿಗೆ ತಕ್ಕ ಪಾಠ ಉತ್ತರ ಕಲಿಸಿ ಕಳಿಸ್ತಾರೆ.